बताएंगे भैया
क्या आता है दिखा देता हूँ। ऐसा हमारे डिजाइन बहुत सारा डिजाइन आता है, इससे बनाए तो डिजाइन आता है।
कितने गए?
ये सिंगल ये तो 30 रुपीज़ का है, 5 पीस का सेट आएगा 100 में आएगा।
ಇದರಲ್ಲೇ ತುಂಬ ವೆರೈಟೀಸ್ ಇದೆ. ಅವ್ರು ಹೇಳ್ತಾರೆ 5 ತೊಗೊಂಡ್ರೆ 100 ರುಪೀಸ್ ಆಗುತ್ತೆ, ಸಿಂಗಲ್ ತೊಗೊಂಡಿದ್ರೆ ಆಗ ಕಮ್ಮಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಗಾಡಿ ಬಂದಿದ್ರೆ ಚೆನ್ನಾಗಿರ್ತದೆ.
ये लीजिए, आप एक बार ट्राई करके देखिए, बनाइए, मारिए, कहाँ नहीं आ रहा है।
देखो
शुरू में कैसे अच्छा आया है वैसे मारेंगे तो सेम टू सेम, वैसा नहीं करने का, बस आराम से उठाइए बस।
एक बार लिया था ऐसा हुआ इसी।
नहीं एक बार आप बनाया ऐसा ऐसा उठाए तो वेस्ट होता है, ऐसा करे तो वेस्ट होता ही है।
ओके हाँ वही तो।
हाँ
हाँ
एक में आएगा
ये वाला
100 में आएगा, वो 170 का
ಇದು 170 ರುಪೀಸ್ಗೆ 5 ಬರುತ್ತೆ.
9 पीस में, ये 170 का 9 पीस है, ये 100 में 5 पीस।
ಈ ಥರ ಕಲರ್ ಕಲರ್ ಹಾಕ್ಬೋದು. 9 ಪೀಸ್. ಇದು 100ಗೆ 5 ಅಂತೆ. ಇದು 170ಗೆ 9 ಪೀಸಸ್ ಬರುತ್ತೆ. ಈ ಥರ ಕಲರ್ ಕಲರ್ ಹಾಕ್ಕೋಬೋದು.
ठीक है, आप एक बार देख लीजिए। फर्स्ट आपने ये रखेंगे, ऐसा कलर डालेंगे इसमें, किसी भी डिजाइन को ऐसा फर्स्ट कलर डाल देंगे, इसके ऊपर अपना डिजाइन बनाएंगे। देखिए
वो भी मिलेगा।
आपको सब आइटम मिलेगा, रेट अलग अलग लगेगा आपको, बस सब क्या बोलेंगे, उल्टा सीधा नहीं आता सर। यूँ रखेंगे ऐसे बनाएंगे डिजाइन। देखिए
ಸಖತ್ತಾಗಿದೆ. यही 170 का 5 नहीं, ये वाला 100ಗೆ 5 ಪೀಸ್.
100 में 5। ये 170 वाले में क्या रहेगा, ऐसा पूरा 9 पीस मिलेगा, इसका साइज छोटा रहेगा, इसका फ्रेम मिलेगा आपको, इसके ऊपर डब्बे फ्री मिलेगा आपको।
ಓ ಸೆಟ್ है ಸೂಪರ್.
ಬುಕ್ಸ್ ಎಲ್ಲ ಏನು ಬೇಡ ಬಿಡು.
320 ಮಾಡಿ ಮೇಡಮ್.
ಇಷ್ಟೊಂದೆಲ್ಲ ಬುಕ್ ತಗೊಂಡಿದ್ದೀನಿ. ಬುಕ್ಕೆ
Track pants, Bermuda. ಎಷ್ಟಪ್ಪ ಪ್ರೈಸ್?
500 ಇದೆ ಮೇಡಮ್. ಕ್ವಾಲಿಟಿ ಚೆನ್ನಾಗಿದೆ ನೋಡಿ ಮೇಡಮ್, ಕಂಫರ್ಟ್ ಇರುತ್ತೆ, ಡ್ಯೂರಬಲ್ ಯೂಸ್ ಮಾಡ್ಬೋದು.
ಒಂದ್ ಬಿದ್ರೆ ಪ್ರೈಸ್ ಇದೆ, ಒಂದ್ ಬಿದ್ರೆ ಪ್ರೈಸ್, ಒಂದ್ ಬಿದ್ರೆ ಪ್ರೈಸ್. ಮಗಳು ಒಳಗಡೆ
ఒకటి
చూపి పిల్లలకి ಒಳಗಡೆ.
అలా అట్లా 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 అయితే వాళ్ళు వేసినట్టు అట్లా దాని లోపల పడాలి. ಏನದು? ಅದಾ ಇದು ಗೇಮ್. ಅಣ್ಣ ತುಂಬ ಸಲ ಆಡಿದಾನೆ. ಅವನು ಇಷ್ಟ ಇದ್ರೆ ಆಡಲಿ. ನಂಬರ್ಸ್ ಅದು ಮನರಂಜನೆ ಆಟ ಅಂತಾರೆ ಅದಕ್ಕೆ, ಎಂಟರ್ಟೈನ್ಮೆಂಟ್ ಗೇಮು ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ನಂಬರ್ಸ್ ಎಲ್ಲ ಇಲ್ಲಿ ಹೇಳ್ತಾರೆ, ಬಾ ಹೇಳ್ತೀನಿ. ಅಲ್ಲಿ ನಾವು ಬಾಲ್ ಹಾಕ್ತೀವಲ್ಲ, ಎಲ್ಲ ಕೌಂಟ್ ಮಾಡಿ ಎಷ್ಟು ಬಾಲ್ ಕೊಟ್ಟಿರ್ತಾರೆ ಅವೆಲ್ಲ ಹಾಕ್ತೀವಲ್ಲ, ಆ ನಂಬರ್ ಎಲ್ಲೆಲ್ಲಿ ಹೋಗಿ ನಿಂದಿರುತ್ತೆ ಆ ನಂಬರ್ ಕೌಂಟ್ ಮಾಡ್ತಾರೆ. ಅಲ್ಲಿ ಹಾಕಿದ್ದಾರೆ ನೋಡು, ಅಲ್ಲಿ ಟೋಟಲ್ ಕೌಂಟ್ ಆದರೆ ಅದೇ ಅಲ್ಲಿ ನಂಬರ್, ಆ ನಂಬರ್ ಅಲ್ಲಿರೋದು ಟೇಬಲ್ ಹಚ್ಚಿರ್ತಾರಲ್ಲ ಅಲ್ಲಿ, ಆ ನಂಬರ್ ಸೇಮ್ ಬಂದರೆ ಅಲ್ಲಿರೋದು ಸಾಮಾನು ಗಿಫ್ಟ್ ಕೊಡ್ತಾರೆ. ಇಲ್ಲ ಬೇಡ.
ಒಂದೇ ಶಾರ್ಟಲ್ಲಿ ಮೂರು ಬಿದ್ದರೆ ಪ್ರೈಸ್ ಇದೆ. ಏಕಿ ಶಾರ್ಟ್ 20 ರೂಪಾಯಿ. ಯಾರ ಮೇಲೆ ಕೋಪ ಇದೆ ಅವ್ರ ಮುಖ ಅಂತ ಹೊಡೆಯೋದು.
ಎಷ್ಟದು?
20 ರೂಪಾಯಿಗೆ ಒಂದು ಶಾರ್ಟ್, ಏಕ್ ಶಾರ್ಟ್ 20 ರೂಪಾಯಿ. ಟ್ರೈ ಮಾಡಿ, ಜಸ್ಟ್ 20. ಮಕ್ಳಿಗೆ ಇಲ್ಲಿಂದ, ಲೇಡೀಸ್ ಇಲ್ಲಿಂದ.
ಆಡ್ತೀರಾ? 50 ರುಪೀಸ್ಗೆ 6 ಶಾರ್ಟ್ಸ್ ಹೊಡಿಬೋದು ಇಲ್ಲಿ.
ಬೇಡ, ಸುಮ್ಮನೆ ಬಾ.
ಇದೇನಿದು?
నేను అవుతుంది అని కొట్టుకుంటాను వాడి.
ದೀಪ ಇಡೋದೇ ಅನ್ಸುತ್ತೆ. ಓ, ದೀಪ ಇಟ್ಬಿಟ್ಟು ಗಾಳಿ ಬರದೇ ಇರೋ
ಅಗರಬತ್ತಿ ಸ್ಟ್ಯಾಂಡ್.
ಅದು ಅಗರಬತ್ತಿ ಅನ್ಸುತ್ತೆ ಸ್ಟ್ಯಾಂಡ್. ಲೈಟ್ ಕೂಡ ಇದೆ. ಬಾ, ಎಲ್ಲಿ ಹೋದ್ರು ಅವರು? ಅನಿರುದ್ಧ, ಅನಿಕೇತ್ ನೋಡಲ್ಲಿ ಮಾರ್ಬಲ್ದು ಇದೆಲ್ಲ. ಕಿತ್ನೆ ಕಾ ಭಯ್ಯ ये पीस एक? हाँ, 800. मार्बल का है ना? और ये वाला? Oh my God. ನೋಡಿ, ಈ ಥರ ಲೈಟ್ ಎಲ್ಲ ಹಾಕಿ ಇಡ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿರುತ್ತೆ ಮನೆಯಲ್ಲಿ ಹೋಮ್ ಡೆಕೋರೇಷನ್ಗೆ.
ಎಷ್ಟು ಕೊಡ್ತೀರಾ?
ಕಿತ್ನೆ ಕಾ ಭಯ್ಯ ये ಪರ್ಸ್?
మెరూన్ బాగుంది అదొకటే.
ವರ್ಕ್ ಬಹುತ್
ఇంకొకటి.
ಬೇಕಾ? ಟೈರ್ ಹೋಗಲ್ಲ.
ಇದರ್ವಲ್ಲ 700. ಇದು ಏವಲ್ಲ 500, 300, 300. ಇದು ದೊಡ್ಡದಾದರೆ 500, ಇದು 300, ಇದು 700.
ಹಾಗೆ ನಾನು ಏನು ಟಾರ್ಗೆಟ್ ಇಟ್ಟಿದ್ದೆ ಹೇಳಿ ದುಡ್ಡಲ್ಲಿ? 100 ರುಪೀಸ್, 10 ರುಪೀಸ್ ಅಂದ್ರೆ ಏನು ಸಿಗಲ್ಲ.
ತುಂಬ ವೆರೈಟೀಸ್ ಇದೆ ಇಲ್ಲಿ ಸರಗಳು. ನೋಡಿ ಎಷ್ಟು ಚೆನ್ನಾಗಿದೆ
ಆ ಕಡೆ 1000 ಅಷ್ಟು ಈಸಿ ಅಲ್ಲಮ್ಮ. ಇಲ್ಲಿ
ನೋಡಿ. ಉಪ್ಪಿನಕಾಯಿದು ಜಾರ್ಗಳು ಡೈನಿಂಗ್ ಟೇಬಲ್ ಮೇಲೆ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ದೊಡ್ಡ ಭರಣಿಯಲ್ಲಿ ಹಾಕಿಟ್ಟಾಗ ಚಿಕ್ಕ ಚಿಕ್ಕದು ಸ್ವಲ್ಪ ಸ್ವಲ್ಪನೇ ತೆಗೆದ್ಬಿಟ್ಟು ಈ ಥರ ಇಟ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಇದು ಟಿಶ್ಯೂ ಇಡುವಂಥ ಸ್ಟ್ಯಾಂಡ್ ಪಿಂಗಾಣಿದು. ಇದು ಸೋಪ್ ಸ್ಟ್ಯಾಂಡ್, ಬಾತ್ರೂಮಲ್ಲಿ ಇಡ್ಬೋದು ಅಥವಾ ವಾಶ್ ಬೇಷನಲ್ಲಿ ಹತ್ರ ಇಡ್ಬೋದು. ನೋಡಿ ಈ ಕಪ್ಸ್ ಎಷ್ಟು ಚೆನ್ನಾಗಿದೆ. ಈ ಥರ ಪಿರ್ನಿ ಆ ಥರ ಏನಾದರೂ ಮಾಡಿದಾಗ ಚೆನ್ನಾಗಿರುತ್ತೆ. ಹ್ಯಾಂಡ್ ವಾಶ್ ಫಿಲ್ಲಿಂಗ್ ಮಾಡೋದು. ಫ್ಲವರ್ ವಾಸ್, ಅದರಲ್ಲಿ ಸೈಜಸ್ ಇದೆ. ತುಂಬ ತುಂಬ ಗಲಾಟೆ ಇದೆ ಇಲ್ಲಿ, ತುಂಬ ಕ್ರೌಡ್ ಇದೆ. ಸಾಟರ್ಡೆ ಆಗಿರೋದ್ರಿಂದ ಚಿಕ್ಕ ಚಿಕ್ಕ ಪಿಂಗಾಣಿ ಕಪ್ಗಳು, ಜಾರ್ಗಳು, ಉಪ್ಪಿನಕಾಯಿ ಭರಣಿಗಳು, ಅದರಲ್ಲೇ ವೆರೈಟೀಸ್ ಇದೆ ತುಂಬ. ಇದು ಹಳೆ ಕಾಲದಲ್ಲಿ ನೀವು ನೋಡಿರ್ಬೋದು ಈ ಥರದ್ದು. ತುಂಬ ಅಂದರೆ ಮೀಡಿಯಮ್ ಸ್ವಲ್ಪನೇ ಹಾಕಿ ಆವಾಗಲೇ ಒಂದು ವಾರಕ್ಕೆ ಯೂಸ್ ಮಾಡೋ ಹಾಗಿದ್ರೆ ಇಷ್ಟು ಸಾಕಾಗುತ್ತೆ. ಇದು ಸ್ವಲ್ಪ ದೊಡ್ಡದು, ಅದರಲ್ಲೇ ದೊಡ್ಡ ದೊಡ್ಡದಿದೆ ತುಂಬ. ಇದಾದರೆ ವರ್ಷಕ್ಕಾಗುವಷ್ಟು ಮಾಡ್ತಾರಲ್ವ ಉಪ್ಪಿನಕಾಯಿ, ಅವರಿಗೆ ಸೂಟ್ ಆಗುತ್ತೆ.
ನಾನು ಏನ್ ಹುಡುಕ್ತಿದ್ದೀನಿ ಹೇಳು? ಎಲ್ಲಾ ಕಡೆ
ಮುಂಚೆ ನಾವು ಚಿಕ್ಕವರಿರುವಾಗ ನಮ್ಮ ಮನೇಲಿ ಈ ಥರ ಎಲ್ಲ ಇತ್ತು. ಇದೆಲ್ಲ ಫ್ಲವರ್ ಪಾಟ್ಗಳು ಡೆಕೋರೇಟಿವ್ ಆಗಿ ಇಡೋಕ್ಕೆ ಚೆನ್ನಾಗಿರುತ್ತೆ.
ಇದೆಯಪ್ಪ ಅಂಗಡಿದೆ.
ಹೋಮ್ ಇಂಟೀರಿಯರ್ಗೆ ಇನ್ಸೈಡ್ ಇಟ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹಾಲು ಬಿಸ್ಕೆಟ್ ಅದು ಎಲ್ಲರಿಗೂ ಹಾಕ್ಬರಲ್ಲ,
ತುಂಬ ಚೆನ್ನಾಗಿದೆ. ಇದು ಕೂಡ ಫ್ಲವರ್ ಈ ಥರ ಅಟ್ರಾಕ್ಟಿವ್ ಆಗಿರುವಂತಹ ಪ್ಲಾಂಟ್ಸ್ ಹಾಕೊಳ್ಳೋಕ್ಕೆ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಈಗ ತಿರ್ಗತ್ತೆ ಸುತ್ತಲ್ಲಿ.
ನೋಡಿ ಎಷ್ಟು ಚೆನ್ನಾಗಿದೆ,
ಯಮ್ಮ ಅಲ್ಲಿ ಹೋಗೋಣ ಬಾ. ಅಲ್ಲ ಬೈಕ್ ನೋಡಲ್ಲಿ ಸುತ್ತಲ್ಲಿ ತಿರ್ಸ್ತಾನ ಅಲ್ಲಿ ನೋಡು ಬೈಕು.
ನೋಡಿ ಎಷ್ಟು ಚೆನ್ನಾಗಿದೆ. ಕಪ್ಸ್ ನೋಡಿ, ತುಂಬ ಚೆನ್ನಾಗಿದೆ ಕಪ್ಪು. ನನಗೆ ಕಪ್ಸ್ ಅಂದರೆ ತುಂಬ ಇಷ್ಟ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಕಪ್ಸ್, ವೆರೈಟೀಸ್ ಇದೆ ಇಲ್ಲಿ. ಭಯ್ಯ ಕೈಸಾ ಹೈ ಡಜನ್? ಸಬ್ ಅಲಗ್ ಅಲಗ್ ಹೈ ನಾ?
ಅವನು ಇನ್ನೊಂದು ಕೇಳಲ್ಲ ಹೋಗು.
ಇದು 300 ರುಪೀಸ್ಗೆ 6 ಪೀಸ್. ಇವೆಲ್ಲ ತುಂಬ ವೆರೈಟೀಸ್ ಇದೆ.
ಅಮ್ಮ, ಬೇಗ ಬಾ, ಆಯ್ತು. ಸಖತ್ತಿದೆ. ಅಮ್ಮ, ನೀ ಇಲ್ಲೇ, ನಾ ಅಲ್ಲೋಗಿ ನೋಡ್ತೀನಿ. ಆ ಟ್ರೈನಲ್ಲಿ ಹೋಗ್ಬೋದಲ್ಲ ಅಟ್ಲೀಸ್ಟ್.
ಬಾ, ಹೋಗಿ ಬರ್ರಿ.
ಅಮ್ಮ, ಟ್ರೈನ್
ಹೋಗ್ತೀರಾ?
ಎಷ್ಟಂತ?
ನೋಡಿ ನಡಿ, ಅಲ್ಲಿ ಕೇಳು. ಇಲ್ಲಿ ಇರ್ತದೆ ನೋಡು, ಆಂಟಿ ಕೇಳು. ಇಲ್ಲಿ ಕೇಳ್ತೀರ, ಅಲ್ಲಿ ಹೋಗಿ ನೋಡ್ಕೊಂಬರ್ತೀನಿ. ಆಡು, ನಿನಗೆ ಯಾರು ಬೇಡ ಅಂದಿದ್ದಾರೆ? ಅಣ್ಣ ಬೇಡ ಅಂತಿದ್ದಾನೆ. ನಿನಗೆ ಯಾವ್ದು ಬೇಕು ಅದು ಆಡು. ಅಣ್ಣಗೆ ಯಾವ್ದು ಬೇಕು ಅದು ಆಡ್ತಾನೆ.
ಬಾ ಅನಿಕೇತ್, ಅಲ್ಲಿ ಜಂಪ್ ಮಾಡ್ತೀಯಾ? ಇಲ್ಲಿ ನೋಡು, ಅಲ್ಲಿ ನೋಡು ಅನಿಕೇತ್, ಬಾ ಇಲ್ಲಿ. ಓ ಮೈ ಗಾಡ್, ಏನು ವೆರೈಟೀಸ್ ಇದೆ ಮ್ಯಾಜಿಕ್ ನೋಡಿ, ಸಖತ್ತಾಗಿದೆ. ಓ ಮೈ ಗಾಡ್, ಏನಿದೆ? ಸರ್ಕಸ್. ಮತ್ತೊಂದು ಯಾವ್ದಾದ್ರು ತೋರಿಸಿ. ಅರೆ ವಾ, ಎಷ್ಟದು?
150 ma'am.
ಇದು
150, 150.
ಸೇಮಾ? ಎಲ್ಲ ಒಂದೇ ಪ್ರೈಸ್?
200.
ಇಲ್ವಂತೆ.
ಫೈನಲಿ ನಾವು ಹೊರಗೆ ಬಂದಾಯಿತು. ಒಂದು ಸಲ ಮಕ್ಕಳನ್ನ ಕರ್ಕೊಂಡು ನೋಡೋಕ್ಕೇನು ತೊಂದರೆ ಇಲ್ಲ, ಹೋಗಿ ಬಂದು ಹೋಗ್ಬೋದು. ಮನೇಲೇ ಇದ್ದು ಎಲ್ರಿಗೂ ಬೇಜಾರಾಗಿರುತ್ತೆ. ಇವಾಗ ತಾನೇ 2 ತಿಂಗಳಿಂದ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಬಂದರೆ ತುಂಬಾ ಎಂಜಾಯ್ ಮಾಡ್ತಾರೆ. ಲಂಡನ್ ಮತ್ತು ಮಲೇಷ್ಯಾಕ್ಕೆ ಹೋಗೋಕ್ಕಾಗದೇ ಇರೋರಿಗೆ ಇದು ಇಲ್ಲಿ ಪಿಕ್ನು ತೆಕ್ಕೋಬೋದು, ಹಾಗೆಯೇ ಎಂಜಾಯ್ ಮಾಡ್ಬೋದು. ಎಕ್ಸಿಬಿಷನ್ ಕೂಡ ತುಂಬ ಚೆನ್ನಾಗಿದೆ. First time in Bengaluru.